ಇವತ್ತು ಜರ್ಕಿನ್ ಚೇಂಜ್ ಆಗೈತಿ, ಯಾಕಂತಂದರೆ ಅದು ಹಳೆ ಜರ್ಕಿನ್ ವಾಶಿಗೆ ಹಾಕಿದ್ದೆ. ಸೊ ಹಂಗಾಗಿ ಬ್ಲ್ಯಾಕ್ ಜರ್ಕಿನ್ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಟೈಮ್ ಬಂದ್ಬಿಟ್ಟು 6:45 ಆಗಿದೆ. 6:45 ಆಗಿದೆ ಟೈಮು. ವಿಹಾನ್ ಗುಂಡ ಮಲ್ಕೊಂಡಿದ್ದಾನೆ. ಗಂಟ್ಲು ಒಂದು ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತಾ ಇದೆ. ಗುಂಡು ಒಳ್ಳೆ ನಿದ್ದೆಯಲ್ಲಿದ್ದಾನೆ, ಟಾಚಿ ಮಾಡ್ತಾ ಇದ್ದಾನೆ ಗುಂಡು, ವಿಹಾನ್ ಗುಂಡ. ಸೊ ಈಗ ತಿಂಡಿ ಬಂದ್ಬಿಟ್ಟು ರೈಸ್ ಇದೆ, ಹಾಗಾಗಿ ಕರ್ಡ್ ರೈಸ್ ಒಂದು ಮಾಡ್ಕೋತೀನಿ. ಅದಾದಮೇಲೆ ಪಾತ್ರೆ ಎಲ್ಲ ನೆನೆದು ತೊಳೆದಿಟ್ಟಿದ್ದೆ, ಇದನ್ನು ಜೋಡ್ಸೋಕ್ಕೆ ಟೈಮ್ ಆಗಿರಲಿಲ್ಲ, ಹಾಗಾಗಿ ಹಾಗೆ ತೆಗೆದಿಟ್ಟು ಮಲ್ಕೊಂಡಿದ್ದೆ. ಈಗ ಪಾತ್ರೆ ಎಲ್ಲ ಜೋಡಿಸ್ಬಿಟ್ಟು ಬೆಳ್ಳುಳ್ಳಿ ಎಲ್ಲ ಸುಲಿದಿಟ್ಕೊಂಡಿದ್ದೀನಿ. ಸಾರು ಬಿಸಿಗಿಟ್ಟಿದ್ದೆ, ಬೆಳ್ಳುಳ್ಳಿ ಸುಲಿದಿಟ್ಟಿದ್ದೀನಿ. ಮಟನ್ ಸಾರು ಬಿಸಿಗಿಟ್ಟಿದ್ದೆ. ಸೊ ಮಟನ್ ಸಾರು ಕುದಿದೆ, ಇಷ್ಟು ಉಳಿದಿದೆ ನೋಡಿರಿ. ಮಟನ್ ಸಾರು ಮಾಡಿಬಿಟ್ರೆ ನಮ್ಮ ಮನೇಲಿ ಫುಲ್ ಖಾಲಿ, ಜಲ್ದಿ ಖಾಲಿ ಆಗೋಗ್ಬಿಡುತ್ತೆ. ಸೊ ಅವ್ರಿಗೆ ಚಹಾ ಮಾಡಿ ಕಳಿಸ್ದೆ. ಬೆಳ್ಳುಳ್ಳಿ ಇದೆ, ರೈಸ್ ಇದೆ, ಮೊಸರನ್ನ ಮತ್ತು ಚಪಾತಿ, ಶೇಂಗಾ ಚಟ್ನಿ. ಸೊ ಮೊಸರು ಇದೆ ಸ್ವಲ್ಪ, ಹಾಗಾಗಿ ಕರ್ಡ್ ರೈಸ್ ಒಂದು ಬಾಕ್ಸಿಗೆ, ಇನ್ನೊಂದು ಬಾಕ್ಸಿಗೆ ಚಪಾತಿನೂ ಶೇಂಗಾ ಚಟ್ನಿ. ಶೇಂಗಾ ಇಷ್ಟಿದೆ. ಸೊ ಶೇಂಗಾ ಚಟ್ನಿ ವಿಹಾನ್ ಫೇವ್ರೆಟ್. ಹಾಗಾಗಿ ಈಗ ಟೈಮ್ ಬಂದ್ಬಿಟ್ಟು 6:45 ಆಗಿದೆಯಲ್ಲ, ಇನ್ನು 7:15 ಒಳಗೆ ನಾನು ಸ್ನಾನ ಮಾಡಿಬಿಟ್ಟು ಬಾಕ್ಸಿಗೆ ಚಪಾತಿ, ಚಟ್ನಿ, ಅನ್ನ, ಮೊಸರು ಎಲ್ಲ ಕಟ್ಬಿಟ್ಟು ವಿಹಾನ್ ಗುಂಡಂಗೆ ಎಬ್ರಿಸ್ತೀನಿ. ಸೊ 7:15ರಿಂದ ಅವನಿಗೆ ಸ್ನಾನ ಮಾಡಿಸಿ ನಾನು ರೆಡಿ ಆಗೋಕ್ಕೆ ಒಂದು ಅರ್ಧ ಗಂಟೆಲಿ ಆರಾಮಾಗಿ ಮುಗಿಯುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಸ್ಪೀಡಪ್ ಆಗಬೇಕು. ಎಬ್ರಿಸಿ ಕರ್ಕೊಂಬಂದು ಕುಂದ್ರಿಸಿದ್ರೆ ಮತ್ತು ಮಕ್ಕಂದ ನೋಡ್ರಿ ಅವನು. ಏಯ್ ದಳ 7:15 ಆತು. ಎದ್ದು ವಾಶ್ರೂಮ್ಗೆ ಹೋಗಿ ಬಂದು ಸ್ನಾನ ಮಾಡಿ ಯೂನಿಫಾರ್ಮ್ ಉಟ್ಕೊಂಡು ರೆಡಿ ಆಗು. ರಾತ್ರಿ ಬಿಗ್ ಬಾಸ್ ನೋಡ್ಬೇಕಾದ್ರೆ ಚೆನ್ನಾಗಿರ್ತತೆ. ಗುಂಡ ಮಕ್ಕಂದ್ರದ್ ನೋಡ್ರಿ ಬಂದು ಆಸೆಯಿಂದ ಎಬ್ರಿಸ್ಕೊಂಬಂದು ಕೂತ್ಕೊಂಡಿದ್ದೀನಿ. ಕೂರಿಸಿ ಒಳಗೆ ಹೋಗಿ ಬರೋದ್ರೊಳಗೆ ಅಲ್ಲೇ ಬಿದ್ಕೊಂಡ್ ನಾನು. ಹಿಂಗೆ ಮಾಡಿದ್ರೆ ಹೆಂಗೆ? ಎದ್ದೇಳು. ಸ್ಕೂಲಿಂದ ಬಂದು ಯೂನಿಫಾರ್ಮು ಬಿಚ್ಚಿಲ್ಲ, ಕೈಕಾಲು ಮುಖ ತೊಕ್ಕಂದು ಅಲ್ಲೇ ಚಿಪ್ಸ್ ತಿನ್ನಕ್ಕೆ ಕುಂತಾನ ನೋಡಿ. ಪ್ಲೇಟ್ ಕೊಡ್ರಿ ಅದು. ಬನಾನಾ ಚಿಪ್ಸ್ ತಿಂತವನೆ ವಿಹಾನ. ಏನು ಚಿಪ್ಸಪ್ಪ ಅದು? Banana chips. Ranebennur को जा रही हूँ. ಬಾಯ್.
ಇಲ್ಲಿ ಮೇಲ್ಗಡೆ ಕಾಕ್ ಬಿದ್ದಿತ್ತು. ಸೊ ಕಾಕ್ ಆಡ್ತಾ ಇದ್ದಾನೆ ನೋಡ್ರಿ, ಕಾಕ್ ಆಡ್ತಾವನೆ. ಯೂನಿಫಾರ್ಮ್ ಬಿಚ್ಚಪ್ಪ ಪುಣ್ಯಾತ್ಮ. ಎಲ್ಲ ಕೆಲಸ ಮುಗಿಸ್ಕೊಬೇಕು, ಜಲ್ದಿ ಜಲ್ದಿ ಮುಗಿಸ್ಕೊಂಡು ಕಾಲ್ ಮಾಡ್ತೀನಿ. ನಮ್ಮ ವಿಯಾನ್ ನೋಡ್ರಿ, ಹೋಮ್ವರ್ಕ್ ಬರ್ಕೊಂತ ಕೂತ್ಕೊಂಡಾನ. ಹೋಮ್ವರ್ಕ್ ಬರ್ಕೊಂತ ಕೂತ್ಕೊಂಡಾನ. ಟೋಟಲ್ ಎಷ್ಟು ಹೋಮ್ವರ್ಕ್ ಅದಾವ ಅಂತಂದ್ರೆ, ಹಿಂದಿ 2 ಟೈಮ್ಸ್ ಬರೆಯಕ್ಕೆ ಕೊಟ್ಟಾರ, ಕಂಪ್ಯೂಟ್ರ್ 2 ಟೈಮ್ಸ್ ಬರೆಯಕ್ಕೆ ಕೊಟ್ಟಾರ, ಇಂಗ್ಲೀಷ್ ಬರೀ reading homework, math writing homework. ಅದಾದಮೇಲೆ ಎಲ್ಲ ಬುಕ್ ಜೋಡಿಸಿಡ್ಬೇಕು ನಾಳೆ ಟೈಮ್ ಟೇಬಲ್ಗೆ. ನಾಳೆ ಕಲರ್ ಡ್ರೆಸ್ ಇರೋದ್ರಿಂದ ಇವತ್ತು ಯೂನಿಫಾರ್ಮ್ ಬಿಚ್ಚಕ್ಕೆ ಮನಸ್ಸಿಲ್ಲ ನಮ್ಮ ಹುಡ್ಗಂಗೆ. ಹೌದೇನಪ್ಪ? ಹ್ಞೂ, ಜಲ್ದಿ ಬರೆದ್ರೆ ಅಲ್ಲಿ ಅವ್ರ ಮನೆಗೆ ಹೋಗಿ ಬರ್ಬೋದು ನೋಡು. ಹಾಂ, ನೀನು 1 ಗಂಟೆ ಒಳಗೆ ನೀನು ಅಡುಗೆ, ನಾನು ಅಡುಗೆ ಮಾಡ್ಕೊತೀನಿ, ನೀವು ಪೂರ ಹೋಮ್ವರ್ಕ್ ಬರೀ, ಬಟ್ಟೆ ಮಡಚಿಟ್ಟು ಎಸ್ಕೇಪ್. ಡನ್ ಡನ್. ವಿಹಾನ್ ಅವ್ರ ಪಾಪ ವಿಶಾಲ್ ಮಾರ್ಟಿಗೆ ಹೋಗಿದ್ರು. ಸೊ ಪೆನ್ಸಿಲ್ ಖಾಲಿ ಆಗಿದಾವ, ಪೆನ್ಸಿಲ್ ತರಕ್ಕಂತೇಳಿ. ಹಂಗೆ ಇದು ಪೆನ್ಸಿಲಿಂದು 0.7 mm ಲೆಡ್ ಥರ ಕೇಳಿದ್ದೀನಿ. ಇವ್ನಿಗೆ ಹೋಮ್ವರ್ಕ್ ಬರೆಯೋಕ್ಕೆ ಈ ಪೆನ್ಸಿಲಾಗ ಬರೀಲಿ. ಆಮೇಲೆ ಈ ಥರ ಪೆನ್ಸಿಲ್ ಏನು ಮಾಡ್ತಾನೆ ಗೊತ್ತಾ, ಒಂದು ಕೊಟ್ಟು ಕಳಿಸಿದ್ರೆ ಅದು ಯಾರಿಗಾದ್ರೂ ಕೊಟ್ಟು ಬರ್ತಾನೋ ಅಥವಾ ಶಾರ್ಪ್ ಮಾಡಿ ಶಾರ್ಪ್ ಮಾಡಿ ಖಾಲಿ ಮಾಡ್ತಾನೋ ಏನು ಕತೆಯೋ ಗೊತ್ತಿಲ್ಲ. ಸೊ ಅಷ್ಟು ಇಷ್ಟಿಷ್ಟು ಇಷ್ಟಿಷ್ಟು ಪೆನ್ಸಿಲ್ ಇಟ್ಕೊಂಡು ಯಾವುದೋ ಬರೀತಿರ್ತಾನೆ ನೋಡ್ರಿ. ಇಂಥ ಪೆನ್ಸಿಲ್ ನಾವು ತಂದೇ ಇಲ್ಲ. ಈ ನನ್ನ ಮಗ ಯಾರು ಇಸ್ಕೊಂಬರಿತಾನೋ ಅಥವಾ ಇವನ್ ಹೊಸ ಪೆನ್ಸಿಲ್ ಯಾರಿಗಾನ ಕೊಟ್ಟು ಬರ್ತಾನೋ ಗೊತ್ತಿಲ್ಲ. ಅದಕ್ಕೆ ಈ ಸರಿ ಹೊಸ ಪೆನ್ಸಿಲ್ ತಂದರೆ ಅದನ್ನು ಅರ್ಧ ಕಟ್ ಮಾಡಿಬಿಟ್ಟು ಈ ಥರ ಹಿಂದೆ ಕ್ಯಾಪ್ ಹಾಕಿ ಕೊಡ್ತೀನಿ, ಬರೀಲಿ. ನಾವು ನಮ್ಮ ಕೈಯಾಗ ದುಡ್ಡಿಲ್ಲದೆ ಆವಾಗ ಹಿಂಗೆ ಈ ಟೆಕ್ನಿಕ್ ಯೂಸ್ ಮಾಡಿ ನಾವು ಬರಿತಿದ್ವಿ. ಇವಾಗ ದುಡ್ಡೈತೆ, ಎಲ್ಲ ಐತೆ, ಅದನ್ನು ಸೇವಿಂಗ್ ಮಾಡೋಣ ಏನೇನಿಲ್ಲ ಅಲ್ಲಪ್ಪ ವಿಯಾನ, ಯಾರು ಸಿಕ್ಕಿದ್ರವ್ರಿಗೆ ಕೊಟ್ಟು ಬಂದು ಹೌದಿಲ್ಲ? ಮೊನ್ನೆ ಹೊಸ ಪೆನ್ಸಿಲ್ ಹಾಕಿದ್ದೀನಿ, ಪೆನ್ಸಿಲೇ ಇಲ್ಲ. ಹಂಗಾಗಿ ಇಷ್ಟ್ರಾಗೆ ಬರಿಬೇಕೀಗ. ಒಂದು ವಾರದ ಮಟ್ಟ ಈ ಪೆನ್ಸಿಲ್ ಯೂಸ್ ಮಾಡಬೇಕು, ಅರ್ಥ ಆಗ್ತೈತಾ? ಆ ಕ್ಯಾಪ್ ಹಾಕಿದ್ದೀನಿ, ಎಂಟಿ ಪೆನ್ನಿನ ಕ್ಯಾಪ್ ಅದು. ಸೊ ಹಂಗಾಗಿ ಈಸಿಯಾಗಿ ಬರಿಬೋದು. ಬರೀ ನೋಡೋಣ ಒಂದು ಲೈನು, ದುಡ್ಡಿಗೆ ಬರ್ತತಾ ಇಲ್ಲ ಅಕ್ಷರ ನೋಡ್ತೀನಿ ನಾನು. ಬರೀ ಜಲ್ದಿ ಜಲ್ದಿ ಬರೀ. ಸೊಳ್ಳೆ ಅಂದ್ರೆ ಸೊಳ್ಳೆ.
ಮತ್ತೆ ಈ ಲೈನ್.
ಆ ಲೈನ್ ಇರಲಿ, ಇದನ್ನ ಹೆಡ್ಡಿಂಗ್ ಬರೀ. ತೀನ್ ವರ್ಣ ವಾಲು ಶಬ್ದ ಅಂತ ಒಂದೇ ಬರೀ ಇಲ್ಲಿ ಮ್ಯಾಲೆ. 2 ಟೈಮ್ಸ್ ಬರಿಬೇಕಲ್ಲ ಇದು. ತೀನ್ ವರ್ಣ ವಾಲೋ ಶಬ್ದ ಇಲ್ಲಿ ಬರೀ, ಇಲ್ಲಿ ಮ್ಯಾಲೆ ಖಾಲಿ ಜಾಗದಾಗೆ ಬರೀ ನೋಡೋಣ. ದುಂಡಗೆ ಬರ್ತತೇನು ಅಕ್ಷರ ನೋಡೋಣ. ಇವಾಗ ಇವಾಗ ನಮ್ಮ ವಿಯಾನಿನ ಅಕ್ಷರ ಇಂಪ್ರೂವ್ ಆಗ್ತದವೆ. ತುಂಬ ಕಾನ್ಸಂಟ್ರೇಷನ್ ಇಟ್ಟು ಬರಿತಾ ಇದ್ದಾನಲ್ಲ, ಸೊ ಹಾಗಾಗಿ ಫಸ್ಟ್ ಕೆಳಗಡೆ ಅಕ್ಷರ ಬರೆದು ಆಮೇಲೆ ಲೈನ್ ಹಾಕ್ತಾನೆ ಮೇಲೆ. ಅವರ ಪಪ್ಪ ಒಂದು ಒಳ್ಳೆ ಟ್ರಿಕ್ಸ್ ಹೇಳ್ಕೊಟ್ಟೈತೆ, ಅವಾಗಿಂದ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಆಗೈತೆ ಒಂದು ಹಿಂದಿ. ಸೊ ನೋಡೋಣ. ಸೊ ಇದು ಹೆಲ್ಪ್ ಆಯಿತು ಇವನಿಗೆ ಅಲ್ಲಪ್ಪಿ. ಆ ಚೋಟ ಪೆನ್ಸಿಲಲ್ಲಿ ಹ್ಯಾಂಡ್ ರೈಟಿಂಗು ಚೆನ್ನಾಗಿ ಅನ್ನಿಸ್ತಿರ್ಲಿಲ್ಲ. ಆಮೇಲೆ ದೊಡ್ಡ ಪೆನ್ಸಿಲ್ ಕೊಟ್ಟರೆ ಇವನು ಸ್ವಲ್ಪ ಕರ್ಣ ಇದ್ದಂಗೆ ಎಲ್ಲ ದಾನ ಮಾಡಿ ಬರ್ತಾನೆ ಅಲ್ವೇನಪ್ಪ? ಹಾಂ, ಸೊ ಹಾಗಾಗಿ ಇನ್ಮೇಲೆ ಬರೋ ಪೆನ್ಸಿಲನ್ನೇ ಮೂರು ತುಕಡ ಮಾಡಿಬಿಟ್ಟು ಆ ಮೂರುಗೆ ಈ ಥರ ಕ್ಯಾಪ್ ಹಾಕ್ಕೊಟ್ಬಿಟ್ರೆ ಸೊ ಬರೀಲೇಬೇಕು, ಬೇರೆ ಆಪ್ಷನ್ನೇ ಇಲ್ಲ, ಹೌದಲ್ವಾ? ಆ ಸಣ್ಣ ಸಣ್ಣ ಸಣ್ಣದು ಮೂರು ವೇಸ್ಟ್ ಆದರೂ ಪರವಾಗಿಲ್ಲ, ಲಾಸ್ಟಿಗೆ ಬರೆಯೋಕ್ಕೆ ಬರಲಿದ್ದ ಟೈಮ್ನಾಗೆ ಅದು ಒಂದು ಪೆನ್ಸಿಲಿನ ಮೂರು ಭಾಗ ಮಾಡಿಬಿಟ್ಟು ಹೀಗೆ ಮಾಡಿಕೊಡ್ತೀನಿ. ಆವಾಗ ಏನಾಗುತ್ತೆ, ಗತಿ ಇರಲ್ಲ ಬೇರೆಯವ್ರಿಗೆ ಕೊಡೋಕ್ಕೆ. ಅವ್ರು ಚಿಕ್ಕ ಪೆನ್ಸಿಲ್ ಕೊಟ್ಟರೆ ನಂದೇ ಚಿಕ್ಕದೈತೆ ಅಂತ ನಿಂದು ಯಾರೂ ಇಸ್ಕೊಳಲ್ಲ, ಹೌದಂತಿ ಇಲ್ಲಂತಿ? ದೊಡ್ಡದಿದ್ರೆ ಚಲೋ ಇದ್ರೆ ತಗೊಂತಾರೆ. ತಗೊಂಡ್ರೆ ಇಂಥ ಡಕೋಟಾ ಪೆನ್ಸಿಲ್ ಯಾರು ತಗೊಂಡು ಬರೀತಾರಪ್ಪ? ವಿಹಾನ್ ಮಾತ್ರ ಬರೆಯೋಕ್ಕೆ ಸಾಧ್ಯ ಅದು. ಹಾಗಾಗಿ ಹೊಸ ಪೆನ್ಸಿಲ್ ಬಂದರೆ ಇಪ್ಪಟ್ಟು ಮೂರು ತುಕಡ ಮಾಡಿಬಿಟ್ಟು ಅದನ್ನು ಈ ಥರ ಕ್ಯಾಪ್ ಹಾಕಿ ಕಳಿಸ್ತೀನಿ ನೋಡಿ ನಿನಗೆ. ಅರ್ಥ ಆಗ್ತೈತಾ? ಆ ಕಾಲು ಪೆನ್ಸಿಲನ್ನೇ ಒಂದು ವಾರ ಯೂಸ್ ಮಾಡ್ಬೇಕು ಮಗನೇ ನೀನು. ನೋಡ್ರಿ ಎಂಥ ಚಲೋ ಬರೀತದನ ಹ್ಯಾಂಡ್ ರೈಟಿಂಗು. ಬೇಕಾದಷ್ಟಾಯ್ತು ಅಲ್ಲೇನಪ್ಪ, ಮಸ್ತ್. ಸೊ ನೀನು ಇಷ್ಟು ಹೋಮ್ವರ್ಕ್ ಬರೀ. Hindi 2 times, computer fill in the blanks 2 times, ಆಮೇಲೆ math 7 1s 7 table 2 times ಬರೆದುಬಿಟ್ಟು ನನಗೆ ಕೇಳಬೇಕು, ಸರಿನಾ? ಅಲ್ಲಿ ತನಕ ನೀನು ನನಗೆ ಕರೆಯಂಗಿಲ್ಲ, ಅಡುಗೆ ಮಾಡೋಕೆ ಹೋಗ್ತೀನಾ? ಬಾಯ್. ಅನ್ನಕ್ಕಿಟ್ಟಿದ್ದೀನಿ, ಸಾರು ಸ್ವಲ್ಪ ಮಟನ್ ಸಾರು ಇತ್ತು, ಹಂಗಾಗಿ ಬಿಸಿ ಮಾಡಿದ್ದೀನಿ. ನಾಳೆ ಸಾರಿಗೆ ಕಡಲೆಕಾಳು ಮತ್ತು ಬಟಾಣಿಕಾಳು ನೆನೆ ಇಡ್ತಾಯಿದ್ದೀನಿ. ಇವಾಗ ನೆನೆ ಇಟ್ಟರೆ ಬೆಳಗ್ಗೆ ನೆನ್ಕೊಂಡಿರತ್ತೆ. ಬೆಳಗ್ಗೆ ಅರ್ಜೆಂಟು ಸ್ಕೂಲ್ ಟೈಮಿಂಗ್ಸಿಗೆ ನೆನಪಾಗಲ್ಲ. ಸೊ ಹಾಗಾಗಿ ಈಗಲೇ ನೆನೆ ಇಟ್ಟು ಬೆಳಗ್ಗೆ ಇದನ್ನು ನೀರು ತೆಗೆದ್ಬಿಟ್ಟು ನಾನು ಫ್ರಿಜ್ಜಲ್ಲಿಟ್ಟು ಹೋಗ್ತೀನಿ. ಏನಪ್ಪ, ಏನು ಆತಾ? ಇದಾಯ್ತಾ? ಕಂಪ್ಯೂಟ್ರ್ ಆಯಿತಾ? ಹಾಂ, ಮ್ಯಾಥ್ ಬರೀ, 7 1s 7 table ಬರೀ 2 ಟೈಮ್ಸು. ಅದಾದಮೇಲೆ 61 to 70 ಇದು ಬರಿಬೇಕು. SIXTY 60 ONE 1 spelling ಇಲ್ಲಿ ಬರ್ದಿದೆಯಲ್ಲ ಇಲ್ಲಿ 9 91 to 100 61 to 70 ತನಕ ಬರಿಬೇಕಂತ ನೋಡು.
ಎಲ್ಲಿ ತನಕ? ಎಲ್ಲಿ ತನಕ? ಇದನ್ನ ನೋಡ್ಕೊ.
ಅದಲ್ಲ ಅದಲ್ಲ, 61 61 ಅದ್ರ ನಾನು ಹೇಳ್ತೀನಿ.
ಅಮ್ಮ,
7 ಟೇಬಲ್ ಬರೀ ಸಾಕು 2 ಟೈಮ್ಸ್.
ಅಷ್ಟೇ ಸಾಕಾ?
ಹಾಂ, ಅಷ್ಟೇ ಸಾಕು. ಅದಾದಮೇಲೆ ನಾನು ನಿನಗೆ ಹೇಳ್ತೀನಿ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಅನ್ನ ಕುದೀತಾ ಇದೆ, ಅನ್ನ ಆಗಲಿ. ಈ ಕಡೆ ಸಾರು ರೆಡಿ ಇದೆ. ಬೀನ್ಸ್ ಪಲ್ಯ ಒಂಚೂರು ಮಾಡೋಣ ಅಂತ ಹೇಳ್ಬಿಟ್ಟು, ಯಾಕೆ ಅಂದರೆ ಬೀನ್ಸ್ ಸ್ವಲ್ಪ ಇತ್ತು, ತರಕಾರಿ ಎಲ್ಲ ಖಾಲಿ ಆಗಿದೆ. ಸಂಡೇ ತರಕ್ಕೆ ಹೇಳಬೇಕು ಅವರಿಗೆ, ನೋಡೋಣ ನಾಳೆ ತರ್ತಾರೋ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಸೊ ನಾನು ಹೇಳ್ದೆ ಅವ್ರು ಮಾತ್ರ ತಂದರೆ ಅರ್ಧ ಬರ್ಧ ತರಕಾರಿ ತರ್ತಾರೆ. ಮೊನ್ನೆ ತಂದಿದ್ದು ನೋಡಿ, ಬರೀ ಕೊತ್ತಂಬರಿ, ಬೀನ್ಸು, ಟೊಮೆಟೊ ಅಷ್ಟೇ ತಂದಿದ್ದರು. ನನಗೆ ಸೌತೆಕಾಯಿ, ತೊಂಡೆಕಾಯಿ, ಅವರೆಕಾಳು ಇವೆಲ್ಲ ಬೇಕಾಗತ್ತೆ. ಇವನು ಯಾಕೋ ಸ್ವಲ್ಪ ಬೇಜಾರಾಗಿದ್ದಾನೆ, ಜಲ್ದಿ ಊಟ ಮಾಡಿ ಮಲಗಿಸ್ಬಿಡ್ತೀನಿ. ಚುಂಜಿ ಮಲಗಿಸಿ ವಾನಮ್ಮ ಹಲ್ವ ತಿಂತೀಯಾ? ಹ್ಞೂ ಹ್ಞೂ ಸಾಕು. ಒನ್ ಟೈಮ್ ಬರೀ ಹೋಗಿ, 7 1s 7 table 2 time ಬರೀ, 2 ಟೈಮ್ ಬರೀ ಸಾಕು. ಮಕ್ಕ ನಾನು ಉಂಡು. ಅದೇ 7 1s 7 table ಬರೀ ಅಲ್ಲಿ ನಾನು
ಆಗೋದು.
ಹ್ಞೂ वो लिखाएंगे वो मैं बोलता हूँ ಸ್ಪೆಲ್ಲಿಂಗು ಲಿಕ್ಕತೆ.
60.
सताना नहीं, फर्स्ट 7 का टेबल लिख बा। अब्बा आए तो मालूम ना, सभी और रिपीट चेक करती। अब्बा आने के अंदर होमवर्क कर को पैक कर को बैठे तो आराम, तुझे भी आराम, पापा को भी आराम। नहीं तो तभी आने चालू करी, क्या क्या की ले ला तुझे वास्ते। नहीं सताना, चुप रहना. ಮೊನ್ನೆ ತೆಂಗಿನಕಾಯಿ ಒಂದು ಸುಲಿದಿದ್ದೆ, ಅದು ಏನು ಅವ್ರ ಫ್ರೆಂಡಿಗೇನೋ ಬೇಕು ಅಂತ ಹೇಳ್ಬಿಟ್ಟು ತಗೊಂಡು ಹೋದ್ರು ಅವರು. ಅಡುಗೆನೂ ಮಾಡೋಕ್ಕೆ ಇಡೋಕ್ಕಾಗಿಲ್ಲ. ಸೊ ಹಾಗಾಗಿ ಇದೊಂದು ಚೋಟ ತೆಂಗಿನಕಾಯಿ ಒಂದು ಸುಲ್ಕೋತೀನಿ, ಯಾಕಂದರೆ ಬೀನ್ಸ್ ಪಲ್ಯಕ್ಕೆ ನಾನು ತೆಂಗಿನ ತುರಿ ಹಾಕ್ತೀನಿ. ಸೊ ಹಾಗಾಗಿ ಬೇಕು. ಬೀನ್ಸ್ ಪಲ್ಯ ಮಾಡಿಬಿಟ್ಟು ಒಂದು ಸ್ವಲ್ಪ ಪಾತ್ರೆ ಇದೆ, ಸೊ ಒಂಚೂರು ಪಾತ್ರೆ ತೊಳೆದ್ಬಿಟ್ರೆ ಮುಗೀತು ನನ್ನ ಕೆಲಸ, ಕಹಾನಿ ಖತಮ್. ಈಗ ಟೈಮ್ ಬಂದ್ಬಿಟ್ಟು ಎಷ್ಟಾಗಿದೆ? ಟೈಮ್ ಬಂದ್ಬಿಟ್ಟು 7:20 ಆಗಿದೆ. ಸ್ವಲ್ಪ ಬಟ್ಟೆ ಇದೆ, ಒಗ್ದಿರೋ ಬಟ್ಟೆ ಎಲ್ಲ ಮಡ್ಚಿಡಬೇಕು. ಇವನು ಹಾಡ್ಕೊಂಡು ಕೂತಿದ್ದಾನೆ ಇಲ್ಲಿ ಹೋಮ್ವರ್ಕು. ಎಲ್ಲ ಹೋಮ್ವರ್ಕ್ ಮುಗ್ದಿದೆ. ಇಂಗ್ಲೀಷ್ ಒಂದ್ಸರಿ ಓದ್ಬೇಕಪ್ಪಿ, ಇಂಗ್ಲೀಷ್ ಒನ್ ಟೈಮ್ ರೀಡಿಂಗು. ಆಮೇಲೆ ಮ್ಯಾಥ್ ಟೇಬಲ್ಸ್ ಒಂದು ಬರೆದ್ಬಿಡು. ನಾಳೆ ಎಲ್ಲರ ಮುಂದೆ ಒಂಥರ ಶೇಮ್ ಆಗೋ ಥರ ಮಾತಾಡ್ತಾರೆ, ನೀನು ಒಂದೊಂದು ಟೈಮ್ ಬರ್ಕೊಂಡು ಹೋದ್ರೆ ಎಲ್ಲ. ಅರ್ಥ ಆಯ್ತಾ? ಜಲ್ದಿ ಬರೆದ್ರೆ ಕಂಪ್ಯೂಟರ್ ನೋಡು ಹೋಗಿ ಅಂದ ಕಾಕ್ರೋಚ್. ನೀನು ಫಸ್ಟು 7 ಟೇಬಲ್ 2 ಟೈಮ್ಸ್ ಬರೀ, ಆಮೇಲೆ ನನ್ನ ಹತ್ರ ಬಂದು ಅಡುಗೆ ಕೋಣೆಯಲ್ಲಿ ಬರೀ, ನಾನು ಸ್ಪೆಲ್ಲಿಂಗ್ ಹೇಳ್ತೀನಿ, ಸರಿನಾ? ಗುಡ್ ಬಾಯ್. ಜಲ್ದಿ ನಾನು ಅಡುಗೆ ಮಾಡ್ತೀನಿ. ಸೊ ತೆಂಗಿನಕಾಯಿ ಸುಲಿದ್ಬಿಟ್ಟು ಪಾತ್ರೆನ ತೊಳೆದ್ಬಿಟ್ಟು ಒಂದೇ ಸರಿ ಸಿಗ್ತೀನಿ. ನೋಡೋಣ ಅವ್ರು ಬಂದರೆ ಏನೇನು ತಂದಿದ್ದಾರೆ. ವಿಹಾನ್ ಒಂದು ಸ್ವಲ್ಪ ಉದ್ದಕ್ಕೆ ಲೀಸ್ಟ್ ಹೇಳ್ಯಾನೆ ಅವ್ರ ಪಪ್ಪಂಗೆ, ನಂಗೆ ಅದು ಬೇಕು ಇದು ಬೇಕು ಅಂತ ಹೇಳ್ಬಿಟ್ಟು ಏನೇನು ತಂದಾರೆ ಅಂತೇಳಿ ಅವ್ರು ಬಂದಮೇಲೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್. ಕಾಯಿ ಸುಲಿದು ಒಡ್ಕೊಂಬಂದೆ, ಅದ್ರದ್ದು ನೀರು ಬೇಕು ಅಂತೇಳಿ ಓಡೋಗ್ಬಿಟ್ಟು ಒಂದು ಲೋಟದಲ್ಲಿ ನೀರು ಹಿಡ್ಕೊಂಡಾನೆ. ಹೆಂಗೈತೆ ಟೇಸ್ಟ್?
ಎಂತ ಶಿವಾಜಿ?
ಎಂತ
ಶಿವಾಜಿ.
ಟೇಸ್ಟ್ ಇದೆಯಾ? Full happy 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 boy ಆಗಿಬಿಟ್ಟಿದ್ದಾನೆ ವಿಹಾನು. ಅಷ್ಟು ಕುಡಿ, ಕುಡಿದು ಜಲ್ದಿ ಬರಿಯಾ. 7 1 ಟೇಬಲ್. ಸೊ ತೆಂಗಿನಕಾಯಿ ತುರಿದ್ಬಿಟ್ಟು ಬೀನ್ಸ್ ಪಲ್ಯ ಮಾಡ್ತೀನಿ. ಇಲ್ಲಿ ರೈಸ್ ಆಗಿದೆ. ಹಾಂ, ರೊಟ್ಟಿ ಮಾಡಬೇಕು ಕರೆಕ್ಟ್. ರೊಟ್ಟಿ ಇಲ್ಲ, ರೊಟ್ಟಿ ಜಸ್ಟ್ ಎರಡೇ ಎರಡು ರೊಟ್ಟಿ ಇತ್ತು, ಹಾಗಾಗಿ ರೊಟ್ಟಿ ಮಾಡಬೇಕು. ರೊಟ್ಟಿ ಮರ್ತೇ ಹೋಗ್ಬಿಟ್ಟಿದ್ದೀನಿ, ಎರಡೇ ಎರಡು ರೊಟ್ಟಿ ಐತಿ. ನೆನ್ನೆನೂ ಈ ಕಡಕಲ್ ರೊಟ್ಟಿ ಇದ್ದಿದ್ದು ತಿನ್ನಲಿಲ್ಲ ಅವ್ರು, ಬಿಸಿ ರೊಟ್ಟಿ ಮಾಡಿದ್ದೀನಿ 6. ಮಟನ್ ಸಾರು ಇರೋದಕ್ಕೆ ಓಸು ರೊಟ್ಟಿ ಖಾಲಿ ಆಗ್ಯಾವ, 6ಕ್ಕೆ 6 ರೊಟ್ಟಿನೂ. ಸ್ವಚ್ಛ ಭಾರತ್. ಸೊ ಹಾಗಾಗಿ ರೊಟ್ಟಿ ಮಾಡಬೇಕು, ಪಲ್ಯ ಮಾಡಬೇಕು ಆ್ಯಂಡ್ ಪಾತ್ರೆ ತೊಳಿಬೇಕು, ಬಟ್ಟೆ ಮಡಚಬೇಕು, ಇಷ್ಟಿದೆ ನನ್ನ ಕೆಲಸ. ಸೊ ಎಲ್ಲ ಮುಗಿದ್ಮೇಲೆ ಮತ್ತೆ ವೀಡಿಯೋ ಮಾಡ್ತೀನಿ ಕಂಟಿನ್ಯೂ. 7 1 7 ಟೇಬಲ್ ಬರೆಯಪ್ಪಿ ಜಲ್ದಿ, ಸ್ಕೇಲ್ ತೊಗೊಂಡು ಗಿರೆ ಹಾಕು ಹೇಳ್ಬಿಟ್ಟು ಅವ್ನು ಡ್ರೆಸ್ ಚೇಂಜ್ ಮಾಡೋಕೆ ರೆಡಿ ಇಲ್ಲ.
ಮನೆ ಒಳಗೆ ಬಂದು ಏನು ವಾಸನೆ ಇದು?
ಯಾವುದು? ಊದು ಅಗರಬತ್ತಿ. ಎಷ್ಟು ಜಲ್ದಿ ಹೋಮ್ವರ್ಕ್ ಮಾಡಿದ್ದಾನೆ ನೋಡ್ರಿ. ಏನು ಬಂದೈತಿ? ನಿಧಾನಕ್ಕಿಡು, ಎಲ್ಲ ಒಡ್ದಾಕಿಯೇ.
ಗ್ಲಾಸ್ ಇಲ್ಲ.
ಹೊಸ ಫ್ಯಾಷನ್ ಅಂತ ನೋಡ್ರಿ ಏನ.
ಹಾಂ, ರುಕುವ.
ನಿಧಾನ ತಡಿ, ಪಪ್ಪ ತೆಗಿತತಿ. ಏನಾನ ಹೊಡೆದು ಗಿಡ್ದಾಕಿ.
ತಗೊಳ್ಳಿ.
ಏನದು?
ಊಟ.
ಎಂತ ಊಟ?
ಕುಷ್ಕ.
ನಿಮ್ದು ಆತ ಊಟ?
ನಾನು ತಿಂದೆ.
ಅಯ್ಯೋ ಅಯ್ಯೋ, ಫಸ್ಟೇ ಹೇಳ್ಬೇಕಾ? ಬರಬ್ಬರಿ ರೊಟ್ಟಿ ಸುಟ್ಟಿಟ್ಟಿದ್ದೀನಿ ನಾನು.
ಹ್ಞೂ, ಇದು ರಾಧಾ ಬೈದು, ಇದು ರಾಧಾ ಬೈದು ತೆಗೆದಿಡ್ಬೇಕು. ಇದು 4000 ರೂಪಾಯಿ ಲೆಕ್ಕ.
ನೀವು ಅಲ್ಲಿ ಉಂಡೆಟಿಗೆ ಫೋನ್ ಹಚ್ಬಿಡ್ಬೇಕು.
ರು ತು ಕಿಸೆಲ್ಲ ಇವ್.
ಸಮ್ ಮಕ್ಕಬೋದಿತ್ತ ತಗ ಉಂಡೆ.
ಕಿಸೆಲ್ಲ ಇವ್.
ಏನೇನೋ ತಂದಾರ ಇವರು ನೋಡ್ರಿ, ಊಟ ಮಾಡಿ ಬಂದಾರಂತ. ನಾನು ನೋಡಿದ್ರೆ ಇಷ್ಟೊಂದು ರೊಟ್ಟಿ ಸುಡ್ಬೇಕೀಗ. ಪಲ್ಯ ಮಾಡೀನಿ, ಹಾಂ, ಸಾರು ಐತಿ.
ಅಪ್ಪಿ.
ಹ್ಞೂ, ಏನೇನೋ ತಂದಾರ ಇವ್ರು, ತಡಿ ನೋಡೋಣ.
ಹೇಳಿ ಹೋಗು ಕಾರಣ.
ಓಹೋ, ಯಾರು ಆಥರ್? ರವಿ ಬೆಳಗೆರೆ.
ರವಿ ಬೆಳಗೆರೆ.
ಹೇಳಿ ಹೋಗು ಕಾರಣ. ಸ್ಟೋರಿ ಬುಕ್ ಅಲ್ಲ ಇದು?
350 ಅದು.
ಕತೆ ಒಂದೇ ಕತೆನಾ ಅಥವಾ ಭಾಳ ಕತೆಗಳು ಇರ್ತಾವ?
ಓ, ಐತೆ ಶಿವಮೊಗ್ಗ ಟ್ರೈನಿಂಗ್ ಅಂತದೇನೋ. ಭಾರಿ ಸಖತ್ತೈತೆ, ವೈರಲ್ ಆಗೈತೆ ಫುಲ್ಲು.
ಹೌದಾ?
ಅವನು ಬುಕ್ಸ್ ತರಿಸಿ ತರಿಸಿ ಸಾಕಾಗ್ಬಿಡತ್ತಂತೆ.
ಹಾಂ
ನಾ ಇದು ಯಾಕೆ ಹಿಂಗೆ ತಗಂತಿದ್ರೆ ಅಂತ ಅವ್ರಿಗೆ ಗೊತ್ತಿಲ್ಲ.
ಹಾಂ
ನಾ ಈಗ ಹೇಳ್ದೆ ಇನ್ಸ್ಟಾಗ್ರಾಮ್ನಾಗ.
ನೀ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರಾ?
ನೀನು
ನನಗೆ ಗೊತ್ತಿಲ್ಲ ಬಿಡ್ರಿ ಅದು. ಮಾಮೂಲಿ ಇಲ್ಲ, ರವಿ ಬೆಳಗೆರೆದು ಬುಕ್ಸ್ ಗೊತ್ತಿರ್ತಾವ.
ಯಾವ್ದೇ ಕಂಟೆಂಟ್ ಮಾಡೋದೈತೆ ಅಂತ ಹಂಗಾಗಿ ತಂದಿರೋದು.
ಹೌದೇನಾ? ಏನು ವಿಡಿಯೋ ಸ್ಟೋರಿ ಹೇಳ್ತೀರಾ?
ಅದು ಸ್ಟೋರಿ ನಾನು ಹೇಳ್ತೀನಿ ಅಭಿ.
ಭಾರಿ ಬಿಡ್ರಿ.
ಅದು ಆಫ್ ಮಾಡಿ.
ಏ, ಭಾರಿ ಚೆನ್ನಾಗೈತಿ. ಏನೇನು ತಂದಿರಿ ತೋರಿಸ್ಬಿಡ್ರಿ, ತೆಗೆದಿಡ್ತೀನಿ.
ಇವ್ರ ಸ್ಕೂಲಾಗೆ ಯಾರು ಬರೋದಿರಲ್ಲ ಈ ಪೆನ್ಸಿಲ್ನಾಗೆ.
ಕ್ಯಾಮ್ಲಿನ್.
ಕ್ಯಾಮಿಲಿ.
ಅದನ್ನು ಮೂರು ತುಂಡು ಮಾಡ್ಬೇಕು.
ಹ್ಞೂ.
ಇವನ್ ಕೈಯಲ್ಲಿ ಕೊಟ್ರೆ ನೋಡ್ರಿ, ಅವ್ನ ಪೆನ್ಸಿಲ್ ಆಕಾರ ತೋರ್ಸಪ್ಪ.
ಇದು ನೋಡಿ ಇಲ್ಲಿ.
ಶಾರ್ಪ್ನರ್ ಅದ್ರದೇನಾ? ಎರೇಸರ್.
ಯಾವ್ದು ಮೂರು ಇದ್ರಾಗ ಬಂದೈತೆ.
ಅಪ್ಪಿ, ನಿನ್ನ ಪೆನ್ಸಿಲ್ ತೊಗೊಂಬ, ಒಂದು ಜುಗಾಡ್ ಮಾಡಿದ್ದೀನಿ.
70 ರೂಪಾಯಿ, 70 ರೂಪಾಯಿ.
ಏನು ಇದು, ಪೆನ್ಸಿಲ್ ಬಾಕ್ಸಾ?
ಹಾಂ, ಅಲ್ಲೇ ಮುಂಡಾಸದ ತೊಗೊಂಡಿದ್ವಲ್ಲ ಲಾಸ್ಟ್ ಟೈಮ್.
ಎಲ್ಲಿ? ಹಾಂ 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 ಪೆನ್ಸಿಲ್ ತೊಗೊಬ ನಿನ್ನ ಜುಗಾಡು, ಚೋಟಾ ಪೆನ್ಸಿಲ್ ಮಸ್ತ್ ಐತೆ
चल अब्बा कहेगी बोलना अब्बा को अब्बा।
ಹಾಂ ಹಾಂ.
ನೋಡು. ಇದನ್ನು ಕಳ್ದಾಕು.
अब्बा, तुम्हें कौन भी लिखने बोला ना स्कूल में इसका गत्ते की जो ना लिखा ऐसे के।
ಹ್ಞೂ ಹ್ಞೂ. कौन भी ऐसे क्या नहीं लेंगे?
मेरा फ्रेंड है क्लास लेकर।
ಏ ಕುತ್ಕೊಳ್ಳಪ್ಪ.
नहीं लेके ऐसा कौन?
ಇದೇನು, ಎಷ್ಟು ಇವು? ನಾಲ್ಕು ತಂದ್ರಾ? ಒಂದಕ್ಕೆ ಎಷ್ಟು?
5 ರೂಪಾಯಿ ಬಂತು, 5 ರೂಪಾಯಿ.
5 ರುಪೀಸ್ ಒಂದು.
ಹ್ಞೂ ಹ್ಞೂ.
ಬೆಸ್ಟ್ ಅಲ್ರಿ ಇದೇ ಆ ಪೆನ್ಸಿಲ್ಗಳು ತರೋಕ್ಕಿಂತ.
ಸ್ಕೂಲಾಗಲ್ಲೋ ಇಲ್ಲ ಅವನಿಗೆ.
ಅಲೋ ಇಲ್ಲ, ಅದೇ ಬೇಜಾರು. ಇಲ್ಲ, ಇವನು ಸೆಕೆಂಡ್ ತರ್ಡ್ ಸ್ಟ್ಯಾಂಡರ್ಡ್ ಆದರೆ ಸುಮ್ಮ ಪೆನ್ ಪೆನ್ಸಿಲ್ ಪಾಡಪ್ಪ ಯೂಸ್ ಮಾಡೋದು. ಶಾರ್ಪ್ ಮಾಡಿ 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 ಇವು ಏನಕ್ಕೂ ಬರ್ದಂಗೆ ಮಾಡಿರ್ತಾನೆ. ಕ್ವಾಲಿಟಿ ಮಸ್ತ್ ಐತ್ರಿ ಇದು.
ಸೂಪರ್ ಸೂಪರ್ ಇದು. ನಾನೇನು ಗೊತ್ತಾ, ಬೆಸ್ಟಾಗಿ ಬೆಸ್ಟ್ ಕೊಡ್ಬೇಕು ನನಗೆ ಅಂತಂದೆ.
ಹಾಂ ಹ್ಞೂ. ಅವ್ನು ಅಪ್ಪಿ, ನಿನ್ನ ಪೆನ್ಸಿಲ್ ತಗೋಬಾ ಇಲ್ಲಿ.
ಅಂದರೆ ಈ ಎರೇಸರ್ನಾಗೇನೆ ಎರೇಸ್ ಮಾಡ್ಬೇಕಂತ.
ಹ್ಞೂ, ಈ ಶಾರ್ಪ್ನರ್ಗೆ.
ಈ ಶಾರ್ಪರ್ನಿಗೆ ಶಾರ್ಪ್ ಮಾಡ್ಬೇಕಂತ.
ಮಸ್ತ್ ಐತ್ರಿ. Blue and red nice combination. Vihana, ನೀನು ಚೋಟು ಪೆನ್ಸಿಲ್ ತೊಗೊಂಬಾರಪ್ಪ, ಅದನ್ನೇನೋ ಚೇಂಜ್ ಮಾಡಿದ್ದೀನಲ್ಲ ನಾನು. ಎಲ್ಲೈತೆ ನಿನ್ನ ಪೆನ್ಸಿಲು? ಎಲ್ಲಿ? ಅವ್ನು ಪೆನ್ಸಿಲ್ ಮಾಡಿಕೊಟ್ರದು ನೋಡ್ರಿ ನಾನು. ಈ ಪಟ ಅಷ್ಟೇ ಪೆನ್ಸಿಲ್, ಅದನ್ನು ಎರಡೆರಡು ದಿವಸ ಮಾಡ್ಬೇಕು ಅವನು.
ಹ್ಞೂ, ಇವು ತೆಗೆದಿಡ್ತೀಯಾ?
ದ ಹ್ಞೂ, ಅಲ್ಲಿ ನೋಡ್ರಿ, ಅಲ್ಲಿ ಪೆನ್ಸಿಲ್ ನೋಡ್ರಿ ಅಲ್ಲಿ. ಹಂಗೆ ಸಿಗಿಸ್ಕೊಡೋದು ಅದನ್ನು. ಕೊಡಿಲ್ ಪಪ್ಪಂಗೆ ಕೊಡಲ್ಲಿ, ಹಿಡ್ಕೊಂಡು ನೋಡ್ತತಿ.
ಹ್ಞೂ, ಇದು ಬರಿಬೋದು, ಇದು ಬರಿಬೋದಲ್ಲ.
ಹ್ಞೂ, ಅದನ್ನು ಮಾಡ್ಕೊಡ್ತೀನಿ ಈಗ. ಅಷ್ಟು ಚೋಟ ಚೋಟ ಪೆನ್ಸಿಲ್ ಎಲ್ಲ ಯೂಸ್ ಆಕ್ಕವ ಈಗ.
ಇವು ಕೊಡಂಗಿಲ್ಲ ಈಗ.
ಈಗ ಏನು ಕೊಡಂಗಿಲ್ಲ, ಇದ್ರಾಗ ಎರಡು ಮಾಡ್ಬೇಕು.
ಎರಡು ಮಾಡ್ಬೇಕಿದ್ರಾಗೆ.
ಎರಡು ಮಾಡ್ಬೇಕಂದ್ರೆ ಕರೆಕ್ಟಾಗಿ ಕಟ್ ಮಾಡ್ಬೇಕು ಅದನ್ನ.
ಹ್ಞೂ, ಮಿಡಲ್ ಕರೆಕ್ಟ್ ಮಿಡಲ್ಲ ಕಟ್ ಮಾಡಿದ್ರೆ ಅದಕ್ಕೆ ಅದು ಸಿಗಿಸ್ಕೊಡ್ತೀನಿ. ತೊಗೊಂಬರಪ್ಪ ಅದನ್ನು ಪೆನ್ಸಿಲ್ನ, ಪಪ್ಪ ಇಟ್ಕೊಂಡು ನೋಡ್ತತಿ. ಹಾಂ, ಜಲ್ದಿ ಕೊಡು, ರೊಟ್ಟಿ ಸುಡ್ಬೇಕು ಇನ್ನು ನಾನು, ಬಟ್ಟೆ ಮಡಚ್ಬೇಕು, ಪಾತ್ರೆ ತೊಳಿಬೇಕು. ದಿ ಇಲ್ಲಿ ನೋಡ್ರಿ ಇಲ್ಲಿ.
ಹ್ಞೂ.
ಆತಲ್ಲ ಆರಾಮು, ಹೆಂಗನ ಬರೀ. ಅಷ್ಟು ಹೋಮ್ವರ್ಕ್ ಬರ್ದ ನೋಡು ಅದ್ರಾಗೆ, ಒಂದೇ ಸರಿ ಶಾರ್ಪ್ ಮಾಡಿರೋದು. ಇದೇನಿದು, ಕಬಾಬ್ ಏನಾದ್ರು ಐತಾ? ಬರೀ ಕುಷ್ಕನ? ಬರೀ ಕುಷ್ಕ ಪಾಡಾಯ್ತು, ತೊಂದರೆ ಏನಿಲ್ಲ. ಬಟ್ ಫಸ್ಟೇ ಹೇಳಿದಿದ್ರೆ ಅಡುಗೆ ಮಾಡೋದು ತಪ್ತಿತ್ತು. ಅಡುಗೆ ಮಾಡಿಬಿಟ್ಟೆ ನಾನು. ಬೆಳಗ್ಗೆ ಆಗತ್ತೆ ಬಿಡ್ರಿ ರೊಟ್ಟಿ ತಿನ್ನೋಕ್ಕೆ. ಈಗೇನು ಅವನಿಗೆ ಪೂರಿ ಅಲ್ಲಿ ನೋಡ್ರಿ, ಅಲ್ಲಿ ತೆಂಗಿನಕಾಯಿ ಸುಲಿಯೋದು. ತೆಂಗಿನಕಾಯಿ ಸುಲಿಯೋದ್ರಲ್ಲಿ ಭಾರಿ ಕಷ್ಟ ಆಗಿತ್ತು ಇವತ್ತು.
ಯಾಕೆ?
ಬರೀ ಅಡ್ಡ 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 ಬರ್ತಾನೆ. ಅವನಿಗೆ ಗೊತ್ತು, ಎತ್ತಿಟ್ಟಿರ್ತಾನೆ ಎಲ್ಲನ. ಎಲ್ಲಿ ಟೀ ಅಪ್ಪ ಸೋಪ್ ಇದ್ರೊಳಗೈತ ನೋಡ್ರಿ.
उस दिन एक लिए थे।
ಹ್ಞೂ, ತೀನ್ ಸೋಪ್ ಲಾಯ ಸುಮೆ.
ಒಂದು ಯೂಸ್ ಆಗೈತೆ, ಇನ್ನು ಎರಡು ಇರ್ತಾವ. ಸೊ ರೊಟ್ಟಿ ಕಾದೈತಿ, ರೊಟ್ಟಿ ಹಾಕಿ ಇದು ಮಾಡ್ತೀನಿ. ಇವರು ಹೇಳ್ದೆ ಕೇಳದೆ ತಂದಾರ. ನೀರುಳ್ಳಿ, ನಿಂಬೆಹಣ್ಣಿದೆ ಗ್ರೇವಿ. ಈ ಗ್ರೇವಿ ರೊಟ್ಟಿ ಜೊತೆಗೂ ಸಖತ್ತಾಗಿರುತ್ತೆ. And Vihaan's favourite kushka. This is kushka. Red chilli ಏನ್ರಿ? ಸೊ ರೊಟ್ಟಿ, ಪಲ್ಯ, ಅನ್ನ, ಸಾರು ಪ್ಲಸ್ ಇದು. ಇವಾಗ ನೈಟಿಗೆ ಇದೆ ತಿಂತೀವಿ, ನಾಳೆಗೆ ರೊಟ್ಟಿ ನೋಡ್ಕೊಳ್ಳೋಣ. ಲಗ್ ಜೀನ್ಸ್ ಸಖತ್ತಾಗೈತೆ. ಟಿ ಶರ್ಟ್ ತಂದಾರ ನೋಡ್ರಿ ಎರಡು. ಇದು ಮಸ್ತ್ ಐತ್ರಿ. ಬಾ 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 ಬಾ, ಏನು ಕಲರ್ ಅದು, ಸಕ್ಕತ್ತಾಗೈತಿ. ವಾ, ಸಖತ್ತಾಗೈತಿ. ಇದು ರೆಡ್ ಕಲರು, ಇದು ಗ್ರೀನ್ ಕಲರ್ ತಂದಿರಾ? ಹೆಂಗೆ ಪ್ರೈಸ್, ರೀಸನೇಬಲಾ?
ಈಗ ಒಂದು 700 ರೂಪಾಯಿ ಎರಡು ಸೇರಿ.
ಎರಡು ಸರಿ ಆಗ್ಬೋದು, ಕೊಡ್ಬೋದು. 300, 350. ಕ್ವಾಲಿಟಿ ಹೆಂಗೈತೆ, ಸ್ಮೂತ್, ಸಕ್ಕತ್ತಾಗೈತಿ ಇದು.
मैं इसमें टेडी बेयर छुड़ा।
ಇದನ್ನು ಸೇಮೇ, ಸ್ವಲ್ಪ ರಫ್ ಐತಿ ಇದು, ಆದ್ರೆ ಇದು ಮಾತ್ರ ಸೂಪರ್ ಆಗೈತಿ ಇದು, ಸ್ಮೂತ್. ಹಾಕೊಂಡು ನೋಡ್ರಿ ಎರಡು, ನೋಡೋಣ ಹೆಂಗೆ ಕಾಣತ್ತಂತ. ಚಪ್ಪಲ್ ಎತ್ಕೊಂಡು ಹೊಡ್ಯಕ್ಕೆ ಹೋಗ್ಯಾವ ನೋಡ್ರಿ.
ए, उसे कई मारने जाता रे, वो बहुत डेंजर है, चल रे।
ಬೆಕ್ಕು.
अभी भी।
ಅವಾಗಲಲ್ಲಿ ನಾಯಿ ನೋಡಿ ಎದ್ರಕಂದ, ಇವಾಗ ಬೆಕ್ಕು. ಓ ಇವ ಇದ ವ್ಯವಹಾರ, ಹಂಗಾಗಿ ಹೋಗ್ಯಾನ ಅವನು. ಲಂಚ ಏನೋ ಒಂದು ಬೇಕೇ ಬೇಕು. ಅಲೇ, ಆ ಯೂನಿಫಾರ್ಮ್ ಹರಿದು ಹೋಗೋ ಮಟನು, ಹಾಂ, ಯೂನಿಫಾರ್ಮ್ ಹರಿದೋಗೋ ಮಟನು ಹಾಕಂತೀಯ ಹೆಂಗೆ? ಎಲ್ಲ ಸಾಕಾಯ್ತಪ್ಪ. 9:30 ಆಯ್ತು. ನೀವು ಟೈಮ್ ಟೇಬಲ್ ಪ್ರಕಾರ ಬುಕ್ ಜೋಡಿಸ್ಬೇಕ್ರಿ. ನೀವು ಬರೋದ್ರೊಳಗೆ ನಂದು ಅಷ್ಟು ಕೆಲಸ ಆತಪ್ಪ. ಪಾತ್ರೆ ತೊಳೆದು, ಬಟ್ಟೆ ತೊಳೆದು, ರೊಟ್ಟಿ ಮಾಡಿ. ಬಾ, ಊಟ ಮಾಡೋಣ.